ಸಾಫ್ಟ್ವೇರ್ ಇಂಜಿನಿಯರ್ ಆದ್ಮೇಲೆ ವೀಕ್ ಡೇಸ್ ಅಲ್ಲಿ ಸ್ಟ್ರೆಸ್ ಇದ್ದೇ ಇರುತ್ತೆ. ಸೊ ಆ ಸ್ಟ್ರೆಸ್ ನ ರಿಲೀಫ್ ಮಾಡ್ಕೋಣ ಅಂತ ವೀಕೆಂಡ್ಸ್ ಅಲ್ಲಿ ನಾನೊಂದು ಟ್ರಿಪ್ ಪ್ಲಾನ್ ಮಾಡಿದೆ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಂತ ನಾನು ಹೋಗಿದ್ದು ಬಿಡದಿಗೆ. ಸೊ ಬಿಡದಿ ಅಂದ್ರೆ ಯಾವ್ದಕ್ ಫೇಮಸ್ ಹೇಳಿ? ಸೊ ತಟ್ಟೆ ಇಡ್ಲಿಗೆ. ಇಡ್ಲಿ ಅಂತೂ ತುಂಬಾ ಸಾಫ್ಟ್ ಆಗಿತ್ತು. ಅದ್ರ ಮೇಲೆ ಬೆಣ್ಣೆ ಬೇರೆ ಹಾಕಿದ್ರು, ಜೊತೆಗೆ ಒಂದ್ ವಡೆ ಕೂಡ ಕೊಟ್ಟಿದ್ರು. ನನಗೆ ಗೊತ್ತು ತುಂಬಾ ಹೈ ಕ್ಯಾಲರೀಸ್ ಅಂತ, ಬಟ್ ಆದ್ರೂ ವೀಕೆಂಡ್ಸ್ ಅಲ್ಲಿ ಒಂದಿನ ಗಿಲ್ಟ್ ಫ್ರೀ ಇಲ್ಲದೆ ತಿಂದ್ರೆ ಏನಾಗಲ್ಲ ಅಂತ ಹೇಳಿ ನಾನು ಹೇಳ್ಬಿಟ್ಟು ನಾನು ತಿಂದೆ. ಸಾಫ್ಟ್ ಸಾಫ್ಟ್ ಇಡ್ಲಿನ ಬೆಣ್ಣೆಲ್ ಹತ್ಕೊಂಡು ಆ ಚಟ್ನಿ ಜೊತೆ ತಿಂತಾ ಇದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅನ್ಸ್ತಾ ಇತ್ತು. ಸೂಪರ್ ಹಾಗೆ ಟೇಸ್ಟ್ಫುಲ್ ಆಗಿರುವಂತ ಬ್ರೇಕ್ಫಾಸ್ಟ್ ನ ಮುಗಿಸ್ಕೊಂಡು ನಾನು ನನ್ನ ಟ್ರಾವೆಲ್ ನ ಮುಂದುವರಿಸಿದೆ. ನಾನ್ ಫಸ್ಟ್ ಹೋಗಿದ್ದು ಅಂದ್ರೆ ಭೂ ವರಾಹ ಸ್ವಾಮಿ ಟೆಂಪಲ್ಗೆ. ಸೊ ವರಾಹ ಸ್ವಾಮಿ ಅಂದ್ರೆ ಅದು ವಿಷ್ಣುವಿನ ಮೂರನೇ ಅವತಾರ. ಹಿರಣ್ಯಾಕ್ಷ ಅನ್ನೋ ರಾಕ್ಷಸ ಸಮುದ್ರದ ಆಳದಲ್ಲಿ ಭೂಮಿನ ಬಚ್ಚಿಟ್ಟಾಗ ವಿಷ್ಣು ಈ ಅವತಾರ ಎತ್ತಾನೆ. ಹಿರಣ್ಯಾಕ್ಷನ ಸಂಹಾರ ಮಾಡಿದ್ಮೇಲೆ ತನ್ನ ದಂತಗಳಿಂದ ಭೂಮಿನ ನೀರಿಂದ ಮೇಲೆ ಕೆತ್ತಿ ಬ್ರಹ್ಮಾಂಡದಲ್ಲಿ ಅದರ ಸ್ಥಾನಕ್ಕೆ ತರ್ತಾನೆ ವಿಷ್ಣು. ಸೊ ಆ ವಿಷ್ಣುವಿನ ಮೂರನೇ ಅವತಾರನೇ ವರಾಹ ರೂಪ. ಸೊ ವರಾಹ ಅಂದ್ರೆ ನಥಿಂಗ್ ಬಟ್ ಹಂದಿ ಅಂತ. ಟೆಂಪಲ್ ಅಂತೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಆದ್ರೂ ಹೆಂಗೋ ಮಾಡಿ ದರ್ಶನ ಮುಗಿಸ್ಕೊಂಡು ನಾನು ಹೊರಗೆ ಬಂದೆ. ಹೊರಗೆ ಬಂದು ನೋಡಿದ್ರೆ ಚಿಕ್ಕ ಚಿಕ್ಕ ಕಲ್ಲುಗಳನ್ನ ಒಳ್ಳೆ ಮನೆ ರೂಪದಲ್ಲಿ ಎಲ್ಲರೂ ತುಂಬಾ ಇಟ್ಟಿದ್ರು. ಸೊ ಏನಪ್ಪಾ ಅಂದ್ರೆ ಇಲ್ಲಿ ಯಾರ ಒಂದ್ ಪ್ರತೀತಿ ಇದೆ ಅಂದ್ರೆ ಯಾರಾದ್ರೂ ಇಲ್ಲಿ ಕಲ್ಲುಗಳನ್ನ ಮನೆ ರೂಪದಲ್ಲಿ ಮನೆ ಕಟ್ಟೋ ತರ ಇಟ್ರೆ ಅವ್ರು ಜಲ್ ಬಹಳ ಬೇಗ ಮನೆ ಕಟ್ತಾರೆ ಅಂತ. ಹಾಗೆ ಇಲ್ಲಿ ಕೆಲವರು ಎಷ್ಟೋ ಜನ ಮಣ್ಣಲ್ಲಿ ಕೂಡ ಮನೆ ಕಟ್ತಾ ಇದ್ರು. ಹಾಗೆ ಇಟ್ಟಿಗೆನ ತಂದು ಮನೆ ಕಟ್ಕೊ ಇಟ್ ಇಟ್ಕೆನ ತಂದು ಪೂಜೆ ಮಾಡಿಸ್ತಿದ್ರು ದೇವಸ್ಥಾನದಲ್ಲಿ. ಸೊ ಇಲ್ಲಿ ಯಾರೇ ಇಟ್ಟಿಗೆ ತಂದು ಪೂಜೆ ಮಾಡಿಸಿದ್ರೆ ಅಥವಾ ಈ ತರ ಕಲ್ಲುಗಳಲ್ಲಿ ಮನೆ ಕಟ್ಟಿದ್ರೆ ಖಂಡಿತ ಮನೆ ಕಟ್ತಾರಂತೆ. ಅಷ್ಟು ಪವರ್ಫುಲ್ ದೇವಸ್ಥಾನ ಅಂತೆ ಇದು. ಅದನ್ನೆಲ್ಲ ನೋಡ್ಕೊಂಡು ನಾನು ಹೊರಗ್ ಬಂದು ಒಂದು ಭೂವರಾಹ ಸ್ವಾಮಿದು ಒಂದು ಫೋಟೋ ಫ್ರೇಮ್ ತಗೊಂಡೆ.